ಕಲಬುರಗಿಯಲ್ಲಿ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತಿ ಆಚರಣೆ ನಮಸ್ಕಾರ ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ರೂಟ್ ನಾನು ನಿಮ್ಮ ಎಂಜೆ ಇಂದು ಕಲಬುರಗಿ ಜಿಲ್ಲಾ ಜಾತ್ಯತೀತ ಜನತಾದಳ ಪಕ್ಷದ ಕಚೇರಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತಿಯನ್ನು ಜಿಲ್ಲಾಧ್ಯಕ್ಷರಾದ ಶ್ರೀ ಬಾಲರಾಜ್ ಅಶೋಕ ಗುತ್ತದರ್ ರವರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಮಹಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಬೀರಬಿಟ್ಟೆ ಕಾರ್ಯಾಧ್ಯಕ್ಷರಾದ ಶ್ಯಾಮರಾವ್ ಸುರನ್ ಸೇವಾದಾಳ ಜಿಲ್ಲಾಧ್ಯಕ್ಷರಾದ ನರಸಯ್ಯ ಗುತ್ತೇದಾರ ಹಿರಿಯ ಮುಖಂಡರಾದ ಮಲ್ಲಿಕಾರ್ಜುನ ಸಂಗಣಿ ವಲ್ಸರ್ ಕುಮಾರ್ ದೇವೇಂದ್ರ ಹಸನಾಪುರ್ ಚಂದು ಮೋರೆ ಮಲ್ಲಿಕಾರ್ಜುನ ಕೊಡ್ಲಿ ಸಂಜು ಮಡಿಕಿ ಬೈಲಪ್ಪ ಪಟ್ಟೇದಾರ್ ಜಗದೀಶ್ ನಾಯ್ಕ ನಾಗಣ್ಣ ವಾರದ ಗಂಗಾಧರ್ ಪಂಚಾಳ್ ನಾಮದೇವ್ ಕಾಂಬಾಳೆ ಇತರರು ಉಪಸ್ಥಿತರಿದ್ದರು ಅಮ್ಜದ್ ಖಾನ್ ಇದು ಟಾರ್ಗೆಟ್ ಟ್ರೂತ್ ನಾರಾಯಣಗುರುಗಳ ಜೈತ್ರೋತ್ಸವ ಕಾರ್ಯಕ್ರಮ ಅಂಗವಾಗಿ ಜನತಾದಳ ಕಚೇರಿಯಲ್ಲಿ ಎಲ್ಲ ಮುಖಂಡರೊಂದಿಗೆ ಇವತ್ತು ಪಕ್ಷದ ಅಭಿಮಾನಿಗಳೊಂದಿಗೆ ಇವತ್ತಿನ ದಿನ ಆಚರಣೆ ಮಾಡಲಾಗ್ತಾ ಇದೆ ನಾರಾಯಣಗುರುಗಳು ಮಾಡುವಂತ ಸಾಧನೆ ಮತ್ತು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಇವತ್ತು ಏನು ಅಂಟಚ್ ಇತ್ತು ಅದರ ವಿರುದ್ಧ ಹೋರಾಟ ಮಾಡಿದ್ದಾಗಿರ್ಬೋದು ಮತ್ತು ಎಲ್ಲ ಸಮಾಜ ಒಂದೇ ರೀತಿಯಿಂದ ನಾವು ಮಾಡಬೇಕು ನಾವು ಮನುಷ್ಯರು ನಮ್ಮ ಮನುಷ್ಯರು ನಮ್ಮ ಮನುಷ್ಯರೊಬ್ಬದು ನಾವು ನಡಿಬಾಡೋದು ಎಂಬ ಒಂದು ಸಂದೇಶ ಹೋಗೋದು ಅವತ್ತು ಕೂಡ ಆಗಿತ್ತು ಇವತ್ತು ಇದೇ ಒಂದು ಕೇರಳದಲ್ಲಿ ಬಹಳಷ್ಟು ಅನ್ಯಾಯ ಇದೆ ಅಂಥ ಒಂದು ಸಂದರ್ಭದಲ್ಲಿ ಅವರು ಶಾಂತ ರೀತಿಯಿಂದ ಎಲ್ಲ ಸಮಾಜಕ್ಕೆ ಒಗ್ಗೂಡಿ ಭಾರತ ದೇಶ ನಮ್ಮದು ಯಾವತ್ತೂ ಕೂಡ ನಾವು ಬೇರೆ ಬೇರೆ ಜಾತಿ ಜಾತಿಗಳಲ್ಲಿ ಮಧ್ಯದಲ್ಲಿ ನಾವು ಕಚ್ಚಾಡನ್ನು ಬಿಟ್ಟು ಎಲ್ಲರೂ ಒಗ್ಗಾಗಿ ಒಂದೇ ಜಾತಿ ಒಂದೇ ಧರ್ಮ ಎಂಬುದು ಅನೇಕ ವಚನಗಳು ಅವರು ಬರ್ತಿದ್ದಾರೆ ಮತ್ತು ಅಷ್ಟೇ ಅಲ್ಲ ವಿಜ್ಞಾನ ಕೂಡ ಬಹಳಷ್ಟು ಶಾಲೆಗಳ ಮುಖಾಂತರ ಕಟ್ಟಡ ಮಾಡಿ ಭಾಳಷ್ಟು ಏನು ಇವತ್ತು ಕೆಳವರ್ಗದ ಜನರಿಗಾಗಿ ಭಾಳಷ್ಟು ಸಮಯವನ್ನು ಕೊಟ್ಟು ಭಾಳ ಉತ್ತಮವಾದಂಥ ಒಂದು ಹೋರಾಟ ಶಾಂತ ರೀತಿಯಿಂದ ಹೋರಾಟ ಮಾಡಿದ್ದಕ್ಕಾಗಿ ಅವ್ರನ್ನ ನೋಡೋದಕ್ಕಾಗಿ ನಮ್ಮ ಭಾರತದ ರಾಷ್ಟ್ರಗೀತೆ ಬರೆದಂಥ ರವೀಂದ್ರನಾಥ್ ಟ್ಯಾಗೋರ್ ಸಾಹೇಬರು ಕೂಡ ಅವರಿಗೆ ಭೇಟಿ ಹೋಗ್ತಾರೆ ಅವರಷ್ಟೇ ಅಲ್ಲ ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರನ್ನ ಭೇಟಿ ಮಾಡಲು ಹೋಗ್ತಾರೆ ಅವರಷ್ಟೇ ಅಲ್ಲ ಇಂದಿರಾ ಗಾಂಧೀಜಿಯವರಾಗಿರ್ಬೋದು ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಗ್ಗೆ ಬಹಳಷ್ಟು ಜನ ಮಾತಾಡ್ತಾರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ದೀವಿ ಮಾಧ್ಯಮದಲ್ಲೂ ಕೂಡ ಕೇಳಿದ್ದೀವಿ ನಾವೆಲ್ಲರೂ ಕೂಡ ಓದಿದ್ದೀರಿ ಅಂತ ಅನ್ಕೋತೀನಿ ವಿಶ್ವದ ನಾಯನ ಬಗ್ಗೆ ಅವ್ರು ಮಾತನಾಡ್ತಾರೆ ಇಂಥ ಒಬ್ಬ ವ್ಯಕ್ತಿ ವಿಶ್ವದಲ್ಲಿ ಜನಿಸಿದ್ದ ಹೋರಾಟ ಮಾಡಿದ್ದ ಅಸ್ಪೃಶ್ಯದ ಬಗ್ಗೆ ಬಹಳಷ್ಟು ವಿಚಾರಧಾರೆಗಳ ನಿಂತಿ ಎಲ್ಲರನ್ನ ಒಂದಾಗಿ ತೊಂದುವಂಥ ಸಮಾಲೋಚನೆಗಳ ಕಾರ್ಯಕ್ರಮಗಳಲ್ಲಿ ಅವರು ಅಂತ ಅಂತೇಳಿ ಯಾಕಂದರೆ ಭಾರತ ದೇಶದಲ್ಲೇ ಮಾತಾಡೋರು ಇರಲಿಲ್ಲ ಮೊದಲು ಇವತ್ತು ಊರ ವಿಶ್ವಗುರು ಪೋಪ್ ಅವರು ಇಂಥ ಒಂದು ಗುರುಗಳ ಬಗ್ಗೆ ಮಾತಾಡ್ತಾರೆ ಅಂದರೆ ಇವತ್ತು ನಮ್ಮ ಭಾರತ ದೇಶ ನಿಜವಾಗೂ ಇಂಥ ಒಂದು ಸಂತರು ನಮ್ಮ ದೇಶದಲ್ಲಿ ಜನಿಸಿದಾರ ನಾವೆಲ್ಲರೂ ಧನ್ಯರು ಒಮ್ಮ ಮಾತನ್ನು ಈ ಸಂದರ್ಭ ಬಹಳಷ್ಟು ಜನ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲೂ ಕೂಡ ಅನ್ನ ಬಸವಣ್ಣನವರು ಬಂದಂಥ ವಚನಗಳ ಆದ್ಯತೆ ಇವತ್ತು ಬಹಳಷ್ಟು ಮಾದಿಯ ಚೆನ್ನಯ ಅನೇಕ ಸಂತರು ಇವತ್ತು ನಮ್ಮ ಭಾರತೀಯ ದೇಶ ಕನ್ನಡಿಗರಿಗಾಗಿ ಅನೇಕ ವಚನಗಳನ್ನು ಬರೆದಿದ್ದು ನಾವೆಲ್ಲ ನೋಡಿದ್ದೀವಿ ಆ ವಚನಗಳು ದಯಮಾಡಿ ನಾವೆಲ್ಲರೂ ಓದಬೇಕು ಮತ್ತು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಂಥವೆಲ್ಲ ವಚನ ಸಾಹಿತಿಗಳು ಸಂಘರು ಇವತ್ತು ನಮ್ಮ ಭಾರತ ದೇಶಕ್ಕಾಗಿ ಕೊಟ್ಟಂಥ ಕೊಡುಗೆಯ ಬಗ್ಗೆ ನಾವೆಲ್ಲರೂ ಅವ್ರ ಜೊತೆ ಹಂಚ್ಕೊಂಡಿ ಮುಂದಿನ ದಿನಮಾನದಲ್ಲಿ ನಮ್ಮ ನಿಜ ಜೀವನದಲ್ಲಿ ಕೂಡ ಆ ವಚನಗಳನ್ನು ಅಳವಡಿಸ್ಕೋಬೇಕಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ ಭಾಳಷ್ಟು ಸಂತೋಷ ಆಗ್ತಾ ಇದೆ ನಾರಾಯಣ ಇವತ್ತು ಈ ಜಯಂತ್ಯೋತ್ಸವ ಕಾರ್ಯಕ್ರಮ ಸರ್ಕಾರ ವತಿಯಿಂದ ಏನು ಆಚರಣೆ ಮಾಡ್ತಾ ಇದ್ರೆ ಎಲ್ಲ ಪ್ರತಿ ಶಾಲೆಗಳಲ್ಲಿ ಸರ್ಕಾರಿಯ ಕಚೇರಿಗಳಲ್ಲಿ ಇವತ್ತು ಇಂಥ ಒಂದು ಮಹಾನ್ ಪುರುಷರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ